ಗಾಯ್ಸ್, ನಮ್ಮ ಅಣ್ಣ ಅಂದರೆ ಅದು ಹೊಗೆ ಪೈಪ್ದು ಹೊಗೆ ಹೋಗ್ತಿಲ್ಲ, ಅದಕ್ಕೋಸ್ಕರ ರೆಡಿ ಮಾಡೋಕೆ ಹೋಗ್ತಾ ಅವನೇ.
ಇದೊಂದೇ ಕಾಲು ಮಾಡು ಒಂದು.
ನೋಡ್ರಿ, ನಮ್ಮನ್ನ ಹೆಲ್ಪ್ ಮಾಡ್ತಾವ್ರೆ ಅವನಿಗೆ.
ಹಾಂ,
ನಮ್ಮ ಅಣ್ಣಂಗೆ ಭಯ.
ಒಂದು ಕಾಲು ಮಾಡು, ಒಂದು ಕಾಲು, ಎಡಗಾಲು ಬಳ್ಳಗೆ
ತುಂಬ ಉದ್ದ ಐತೆ ಗಾಯ್ಸ್ ನೋಡಿ.
ಬಳ್ಳು ಬಳ್ಳಗೆ ಇದು ಮಾಡು.
ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ Ramya Shetty. Welcome back to my YouTube channel Ramya Shetty vlogs. ಯಾರೆಲ್ಲ ಚಾನಲ್ ಸಬ್ಸ್ಕ್ರೈಬ್ ಆಗಲಿ, ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿ ಕಾಣೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಸೊ ನಾನು ಡೈಲಿ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಅಂದರೆ ಇವತ್ತು ಶುಕ್ರವಾರ. ಸೊ ಶುಕ್ರವಾರ ಆಗಿರೋದು ಸ್ವಲ್ಪ ಕೆಲಸ ಜಾಸ್ತಿ ನನಗೆ. ಸೊ ಬೆಳಗ್ಗೆಲ್ಲ ಏನು ಮಾಡಿದೆ ಅಂತ ವಿಡಿಯೋಲ್ಲಿ ಕ್ಯಾಪ್ಚರ್ ಮಾಡಿದ್ದೀನಿ. ಸೊ ನೋಡ್ಕೊಂಬನ್ನಿ. ಹಾಗೆ ಸೊ ಮಧ್ಯಾಹ್ನದ ಊಟಕ್ಕೆ ಹುರುಳಿ ಬಸ್ಸಾಂಬಾರು ಮಾಡಿದ್ದೀನಿ. ಸೊ ನೋಡಿ, ನಿಮ್ಗೆ ರೆಸಿಪಿ ಇಷ್ಟ ಆದರೆ ಪ್ಲೀಸ್ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಸೊ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ, ನೋಡ್ತಾ ಇರಿ. ಬನ್ನಿ, ವ್ಲಾಗ್ನ ಶುರು ಮಾಡೋಣ. ಗಾಯ್ಸ್, ನಮ್ಮ ಅಣ್ಣ ಅಂದರೆ ಅದು ಹೊಗೆ ಪೈಪ್ದು ಹೊಗೆ ಹೋಗ್ತಿಲ್ಲ, ಅದಕ್ಕೋಸ್ಕರ ರೆಡಿ ಮಾಡೋಕೆ ಹೋಗ್ತಾ ಅವನೇ.
ಇದೊಂದೇ ಕಾಲು ಮಾಡು ಒಂದು.
ನೋಡ್ರಿ, ನಮ್ಮನ್ನ ಹೆಲ್ಪ್ ಮಾಡ್ತಾವ್ರೆ ಅವನಿಗೆ.
ಹಾಂ,
ನಮ್ಮ ಅಣ್ಣಂಗೆ ಭಯ.
ಒಂದು ಕಾಲು ಮಾಡು, ಒಂದು ಕಾಲು, ಎಡಗಾಲು ಮಾಡು.
ಹೆಂಗತ್ತ ನೋಡಿ ಗಾಯ್ಸ್, ಸ್ನಾನ ಆಗಿದ್ರೆ ಹತ್ತನೇ ಇರಲಿಲ್ಲ.
ಹಾಂ, ಅಳ್ಕೊಂಡು ನೋಡ್ಕೊ. ಕಾಲು ತರ್ಸ್ಕೊತ ನೋಡು.
ಏಟು ಹೊಡಿತು, ಏಟು ಬಿತ್ತು ನೋಡಿ, ಹತ್ತದ. ಅಮ್ಮ ಧ್ರುವ ಹಾಯ್ ಕಣ. ಧ್ರುವ ಇಲ್ಲಿ ನೋಡ, ಹಾಯ್. ನೋಡಿ ಗೈಸ್ ಹೆಂಗೆ ಬೈತಾನೆ. ಶುಕ್ರವಾರ ಇವತ್ತು 7:30 ಗೈಸ್. ನೋಡಿ, ಅಮ್ಮ ರಂಗೋಲೆಲ್ಲ ಬಿಟ್ಬಿಟ್ಟವ್ರೆ ಎಷ್ಟು ಬೇಗ ಎದ್ದು. ಅಲ್ಲಿ ಏನಂತಾರೆ ಗಳ ಹುಡುಕ್ತವ್ರೆ, ಪೈಪಲ್ಲಿ ಹೊಗೆ ಹೋಗ್ತಿಲ್ಲ, ಅದಕ್ಕೋಸ್ಕರ. ನೋಡಿ ಎತ್ಕೊಂಬಂದ್ರೆ ಗಾಳಿ ಎಷ್ಟು ದೊಡ್ಡದಾಗದೆ,
ಯಾಕ ಇದು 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 ಮಾಡ್ಕೊ, ಅಡಿಗಾಕ ಇಟ್ಕೊಳ್ಬೇಕಾಗಿ ನಾನು ತಗೋಬೇಕು.
ತಲೆ ಮೇಲೆ ಬಿತ್ತು ಅಂತ ಅನ್ಕೊಂಡೆ.
ಹಿಂಗಮ್ಮ.
ಹಾಂ ಹಾಂ, ಬಲಗೈಯಿಂದ ಅಡಿಗಾಕ.
ನೋಡಿ ಗೈಸ್,
ಹಾಂ, ಏನಿಲ್ಲ, ಬಳ್ಳು ಬಳ್ಳಗೆ ಹಿಂಗೆ ಕುಟ್ಟು,
ಮೊಳ ಎಲ್ಲ ತುರಿತಲ್ಲಿ. ಯಪ್ಪ,
ಬಳ್ಳಗೆ ಬಳ್ಳಗೆ
ತುಂಬ ಉದ್ದ ಐತೆ ಗೈಸ್ ನೋಡಿ.
ಬಳ್ಳು ಬಳ್ಳಗೆ ಇದು ಮಾಡು, ತೂತು ಗೀತು ಆಗ್ಬಿಟ್ಟದು. ಅಷ್ಟೇ ಸಾಕು, ಹಂಗೆ ಇದು ಮಾಡು.
ಅಷ್ಟೊಳಗೆ ಹೋಯ್ತದೆ, ಇನ್ನೂ ಒಳಗೆ ಹೋಯ್ತೆ.
ಬಳ್ಳು ಬಳ್ಳು ಹಾಕು.
ಕಡೆ ನಾಡಿದ್ರೆ ಗೈಸ್ ಈ ಥರ ತೊಂದರೆ ಆಗುತ್ತೆ ಅವಾಗವಾಗ, ಗೂಡು ಕಟ್ಬಿಡುತ್ತೆ.
ಹಾಂ, ಹಂಗೆ ಕುಟ್ಟು, ಒಳಗೆ ಕುಟ್ಟು.
ನೋಡಿ ಎಷ್ಟೊಳಗೆ ಹೊಂಟೋಯ್ತೆ, ಎಷ್ಟು ಉದ್ದ ಇರ್ಬೇಕು ಅಲ್ಲಿಗೆ.
ಬರ್ತೈತೆ ಹೊಗೆಲ್ಲ ಈಚೆಗೆ, ಈ ಕಡೆ ಬರ್ತೈತೆ. ಅಲ್ಲೂ ಬರ್ತಿದ್ದೆ ಬಸ್ ಅಂತ.
ತಲೆ ಎತ್ಬಿಡು ಅವಾಗ.
ಪಾಪ ಮೇಲಕ್ಕೆ ಎತ್ತಿ ಎತ್ತಿ.
ಬರ್ತೈತೆ.
ಹಾಂ, ನೋಡ್ದಾ?
ನೋಡಿ ಗೈಸ್, ಬರೆಸ್ಬಿಟ್ಟ.
ನಿಧಾನ ನಿಧಾನ.
ಹೆಂಗ ಅನ್ಸೈತೆ ಧ್ರುವ? ನಾಚ್ಕೊತಾವನೆ ಹತ್ಬಿಟ್ಟಲ್ಲಿ. ಧ್ರುವ ನಾನು ಬರಲ್ಲ, ನಾನು ಬಂದರೆ ಉಂಟ್ಕತ್ತಂತೆ. ಇವ್ನು ಸಣ್ಣ ಕೋಣೆ, ಅದಕ್ಕೆ ಕಡೆ ಹೊಗೆ ಬರ್ತೈತೆ. ಕಾಣಿಸ್ತಿದ್ಯಾ ನಿಮಗೆ? ಹೊಗೆ ಬರ್ತಾ ಇದೆ.
ಮೇಲೆ ಕೆದ್ಕುಟ್ಟ ಹೊಗೆ ಬಂತು ಐಸ್. ಬಂತಮ್ಮ ಹೊಗೆ.
ಪಾಪ ತುಂಬ ಒಂದು ರೋಲ್ ಮಾಡಿದ್ವಿ ಕೈ ಎತ್ತು ಮೇಲೆ ಹಂಗೆ ಹಂಗೆ ಇದು ಮಾಡು.
ನಮ್ಮದು ಹೊಗೆ ಪೈಪಲ್ಲಿ ಹೊಗೆ ಹೋಗಿದೆ ನೋಡಿ, ಈ ಥರ ಆಚೆ ಬರ್ತಿತ್ತು ಮನೆಯೆಲ್ಲ ತುಂಬ್ಕೊಳ್ಳೋದು. ಅದಕ್ಕೆ ಇವತ್ತು ಫ್ರೀಯಾಗಿದ್ದಾಗ ನಮ್ಮ ಅಣ್ಣಂಗೆ ಕೆಲಸ ಕೊಟ್ಟಿದ್ದಾರೆ ನಮ್ಮಮ್ಮ. ಅವ ಏನೈತೆ ಹೇಳಿ ಇವಾಗ ಹಿಟ್ಟು ರುಬ್ತಾನೆ ಗೈಸ್ ನಮ್ಮ ಅಣ್ಣ. ಅಲ್ಲಿ ಹಿಟ್ಟು ರುಬ್ಬಿಟ್ಟು ಜಡಿತಾರಲ್ಲವ
ನಿಂಗೆ ದೋಸೆ ಕೊಡ.
ನೋಡಿ ಗೈಸ್ ಹೆಂಗೆ ಮಾಡ್ತಾವನೆ.
ಸಾಕಪ್ಪ, ಎತ್ತು ತುಂಬ ಒಳಗೆ ಬೇಡ.
7:30ಗೆ ಎಳೆ ಬಿಸಿಲು ಗೈಸ್, ಸಖತ್ತಾಗಿದೆ ನೋಡೋಕುವೆ. ನೋಡಿ ಎತ್ತಿದ ಕಡ್ಡಿ. ಓ ವಾವ್, ನೋಡಿ ಗೈಸ್ ಹೆಂಗೆ ಬರ್ತೈತೆ ಹೊಗೆ.
ಇವಾಗ ಬರ್ತಿದೆ ನೋಡು.
ಅಪ್ಪ ಈ ಥರ ಹೊಗೆ ಬರ್ತಾನೆ ಇರಲಿಲ್ಲ, ಒಂಥರ ಎಲ್ಲ ಅಲ್ಲೇ ಕಟ್ಕೊಂಡ್ಬಿಡುತ್ತೆ ಅದು. ಇವಾಗ ನೆಕ್ಸ್ಟು ತಿಂಡಿಗೆ ಯಾರು ಮಾಡಬೇಕು ಗೈಸ್, ಏನು ಮಾಡೋದು ಗೊತ್ತಿಲ್ಲ. ನೋಡಿ ಈ ಥರ ಮನೆಯೆಲ್ಲ ಹೊಗೆ ತುಂಬ್ಕೊಳ್ಳೋದು, ಅಲ್ಲಿ ಹೊಗೆ ಪೈಪಲ್ಲಿ ಹೊಗೆ ಹೋಗ್ತಿರ್ಲಿಲ್ಲ, ಈಗ ಸುಮಾರಾಗಿ ಹೋಗ್ತೆ. ಟೈಮ್ ಆಲ್ರೆಡಿ 7:40 ಹೋಯಿತು. ಏನಾದ್ರು ಮಾಡಬೇಕು ಗೈಸ್. ನನಗೆ all time favourite Oreo biscuit ಯಾವಾಗಲೂ ಜೊತೆನೇ ಇರುತ್ತೆ ಇದು. ಇವತ್ತು ಶುಕ್ರವಾರ ದೇವ್ರ ಮನೆಯೂ ಸ್ವಲ್ಪ ಕ್ಲೀನ್ ಮಾಡಬೇಕು, ಹಬ್ಬದಲ್ಲಿ ಮಾಡಿದ್ದು. ಹಾಗೆ ಇಲ್ಲಿ ಬಂದರೆ ನಮ್ಮ ಟೀ ಕಾಯಿಸಿದ್ದಾರೆ, ಟೀ ಕುಡಿಬೇಕು ಇವಾಗ ಬಿಸಿ ಮಾಡಿಕೊಂಡು.
ಹಾಗೆ ತಿಂಡಿಗೆ ತರಕಾರಿ ಉಪ್ಪಿಟ್ಟು ಮಾಡು ಅಂದ್ರೆ ನಮ್ಮ ಅದಕ್ಕೋಸ್ಕರ ಫಸ್ಟು ರವೆ ಎಲ್ಲ ಹುರ್ಕೋತಾ ಇದ್ದೀನಿ. ಎಣ್ಣೆ ಬೇಕಾದ್ರೆ ಹಾಕೊಂಡು ಹುರ್ಕೋಬೋದು, ಹಂಗೆ ಹುರ್ಕೋಬೋದು. ಸ್ವಲ್ಪ ಗೋಲ್ಡನ್ ಬ್ರೌನ್ ಬರಬೇಕು, ಚೆನ್ನಾಗಿ ಹುರ್ಕೋಬೇಕು. ಅರ್ಧ ಹುರಿದಾಗಿದೆ. ಸೊ ನೋಡ್ಬೋದು ಯಾವ ರೀತಿಯಾಗಿದೆ ಅಂತ. ನೆಕ್ಸ್ಟ್ ಒಂದು ತಟ್ಟೆಗೆ ಶಿಫ್ಟ್ ಮಾಡ್ಕೊಂಡು ಒಂದು 2 ಟೇಬಲ್ ಸ್ಪೂನ್ ಆಗೋಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ಸಾಸಿವೆ, ಹಸಿಮೆಣ್ಸಿನ್ಕಾಯಿ ಹಾಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ನಮಗೆ ತರಕಾರಿ ಹಾಕಿದ್ರೆ ತಿನ್ಬೋದು, ಹಾಗಾಗಿ ಮಾಡೋದು ಇಷ್ಟ ಆಗಲ್ಲ ಅಷ್ಟು. ನೆಕ್ಸ್ಟ್ ಕಡಲೆಬೇಳೆ ಹಾಕ್ತಾಯಿದ್ದೀನಿ. ಕಡಲೆಬೇಳೆ ಹಾಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಅದಾದಮೇಲೆ ನೆಕ್ಸ್ಟು ಕರಿಬೇವಿನ ಸೊಪ್ಪು. ಕರಿಬೇವಿನ ಸೊಪ್ಪು ನಮ್ಮ ಗಿಡದಲ್ಲೇ ಬಿಡುತ್ತೆ, ಸೊ ಯೋಚನೆ ಏನಿಲ್ಲ. ಹಾಗೆ ಈರುಳ್ಳಿ ಒಂದು 3 ಗೆಡ್ಡೆ ಹಾಕೋತಾ ಇದ್ದೀನಿ, ಸ್ಲೈಸಾಗಿ ಕಟ್ ಮಾಡಿ. ಇದು ಅಷ್ಟೇ ಗೋಲ್ಡನ್ ಬ್ರೌನ್ ಬರಬೇಕು, ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಈರುಳ್ಳಿ ಬೇಗ ಬೇಯಬೇಕು ಅಂದ್ರೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದ್ರೆ ಆಟೋಮೆಟಿಕ್ಕಾಗಿ ನೀರಂಶ ಬಿಡುತ್ತೆ, ಆಗ ಚೆನ್ನಾಗಿ ಬೇಯುತ್ತೆ. ನೆಕ್ಸ್ಟ್ ನಾನು ತರಕಾರಿ ಬೇಯಿಸ್ಕೊಂಡಿದ್ದೀನಿ, ಬೀನ್ಸು, ಕ್ಯಾರೆಟು ಹಾಗೆ ಬಟಾಣಿ. ಇದು ಹಾಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಮೊದಲೇ ಬೀನ್ಸು, ಕ್ಯಾರೆಟು, ಬಟಾಣಿ ಕೂಗಿಸ್ಕೊಂಡಿದ್ದೀನಿ. ಹಾಗೆ ಇವಾಗ ನಮಗೆ 1 ಗ್ಲಾಸ್ ರವೆಗೆ 2 ಲೋಟ ಅಷ್ಟು ಅಕ್ಕಿ ಹೆಂಗೆ ಮೆಜರ್ಮೆಂಟ್ ಮಾಡ್ತೀವೋ ಅದೇ ರೀತಿ ನಾನು ಸ್ವಲ್ಪ ತೆಳ್ಳಗೆ ಮಾಡ್ಕೋತಿರೋದ್ರಿಂದ 3 ಗ್ಲಾಸ್ ಅಷ್ಟು ಹಾಕ್ಕೊಂಡಿದ್ದೀನಿ. ನೆಕ್ಸ್ಟ್ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋತಾ ಇದ್ದೀನಿ. ಉಪ್ಪು ಹಾಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಉಪ್ಪೆಲ್ಲ ಸರಿಯಾಗಿದೆಯಲ್ಲ ಚೆಕ್ ಮಾಡ್ಕೋಬೇಕು. ನೆಕ್ಸ್ಟು ನಾವೇನು ಹುರ್ಕೊಂಡಿದ್ದೀವೋ ರವೆನ ಮಿಕ್ಸ್ ಮಾಡ್ತಾಯಿದ್ದೀನಿ. ಮಿಕ್ಸ್ ಮಾಡಬೇಕಾದ್ರೆ ಹಂಗೆ ಬಿಟ್ಬಿಡ್ಬಾರ್ದು, ಗಂಟು ಗಂಟೆ ಹೋಗುತ್ತೆ, ತಿರುಗ್ತಾನೆ ಇರಬೇಕು. ನಾವು ರಾಗಿ ಮುದ್ದೆ ಯಾವ ಥರ ತಿರುಗ್ತೀವೋ ಆ ರೀತಿ ತಿರುಗಬೇಕು ಇದನ್ನ. ಇದಾದ್ಮೇಲೆ ನೆಕ್ಸ್ಟು ಲಾಸ್ಟು ಫೈನಲ್ ಟಚ್ಚು ನಿಂಬೆಹಣ್ಣು. ಸಿಂಪಲ್ಲಾಗಿ ಬೆಳಗ್ಗೆ ಬ್ರೇಕ್ಫಾಸ್ಟ್ಗೆ ಬಿಸಿ ಬಿಸಿಯಾಗಿ ಉಪ್ಪಿಟ್ಟು ಮಾಡ್ಕೊಂಡು ತಿನ್ಬೋದು. ತರಕಾರಿ ಉಪ್ಪಿಟ್ಟು ಬೇಕಾದ್ರೆ ತಿಂತೀವಿ ನಾವು, ಹಂಗೆ ಮಾಡಿದ್ರೆ ಅಷ್ಟು ಇಷ್ಟ ಆಗಲ್ಲ. ನೆಕ್ಸ್ಟ್ ಲಾಸ್ಟ್ ಫೈನಲ್ ಟಚ್ಚು ಕೊತ್ತಂಬರಿ ಸೊಪ್ಪು. ನೋಡ್ಬೋದು ಎಷ್ಟು ಸಖತ್ತಾಗಿ ಕಾಣ್ತಿದೆ ಅಂತ. ನೀವು ಟ್ರೈ ಮಾಡಿ.
ಗಾಯ್ಸ್, ಇವಾಗ ನಾವು ಪಾರ್ಲರ್ಗೆ ಬಂದ್ರಿ, ನಾನು ಮತ್ತು ನಮ್ಮ ಅಕ್ಕ, ನಮ್ಮ ಅಕ್ಕನ ಮಕ್ಕಳೆಲ್ಲ. ಸೊ ಬನ್ನಿ ಒಳಗಡೆ ಹೋಗೋಣ. ಸೊ ಐಬ್ರೋ ಮಾಡ್ಸೋಕೆ ಬಂದಿದ್ದೀವಿ. ಇವಾಗ ನಮ್ಮ ಅಕ್ಕ ಮಾಡಿಸ್ತಾ ಇದ್ದಾರೆ, ನೆಕ್ಸ್ಟ್ ನಾನು.
ಗಾಯ್ಸ್, ಇವತ್ತು ಪುನಃ ನಾವು ಗೌರಿ ಸಿಲ್ಕ್ಸ್ಗೆ ಹೋಗ್ತಾ ಇದ್ದೀವಿ. ಅವತ್ತು ಹೋದಾಗ ಬಟ್ಟೆ ಅದು ಸಿಗ್ಲಿಲ್ಲ, ಇವತ್ತು ಯಾವ್ದಾದ್ರು ಸಿಗುತ್ತಾ ಅಂತ ನೋಡ್ತಾ ಹೋಗಿ ಎಲ್ಲ ನಡ್ಕೊಂಡೆ ಹೋಯ್ತವ್ರಿ, ಗಾಡಿ ಎತ್ಕೊಂಡ್ ಬಂದಿಲ್ಲ.
ಬಂದ್ರಿ ಬಂದ್ರಿ
ಎಷ್ಟು ಬಿಸಿಲು ನೋಡ್ಬೋದು ಕೊಳ್ಳೇಗಾಲದಲ್ಲಿ. ನಂಗೆ ಬಸ್ ಸ್ಟ್ಯಾಂಡಿಗೆ ಬಂದರೆ ಯಾವುದೋ ಊರಿಗೆ ಹೋದಂಗೆ ಐತೆ. ರಶ್ ಇಲ್ಲ ಅಂತ ಅನ್ಕೋತೀನಿ, ಹೋಗ್ಬೇಕು. ಅಪ್ಪು ಬಸ್ ಫಿಲಮ್ ಹಾಕೋರೆ ಗೈಸ್. ಎಷ್ಟು ಬಿಸಿಲಿದೆ ಕೊಳ್ಳೇಗಾಲದಲ್ಲಿ ನೋಡಿ. ನಮ್ಮ ರಂಜು ಆನಂದ್ ಇಬ್ರು ಒಂದು ಟೋಪಿ ಆ ಕಡೆ ಹೆಂಗೆ ಹೋಗ್ತವ್ರೆ. ಹಾಯ್
ಹಾಯ್ ಓಯ್ ಅಂತ ಹಾಯ್.
ನಮ್ಮ ಆನಂದ್ ಒಂದ್ ದಿನಕ್ಕಾರು ಹಾಯ್ ಅಂತ ಹೇಳಲೇ ಇಲ್ಲ ಗೈಸ್. ನಾನಾಗ ಬಲವಂತ ಮಾಡಬೇಕು ಹಾಯ್ ಹೊಡೋ ಅಂತ.
ಹೇಳ.
ಹಾಯ್ ಹೇಳ
ಏಯ್, ಹಿಂಗ್ ತಿರುಗಿ ಲುಕ್ ಕೊಡು ಅಂದ ಹಾಯ್ ಅಂತ. ಹಾಂ, ವಿಕ್ಟ್ರಿ.
ನೋಡಿ ಗೈಸ್, ವಿಕ್ಟ್ರಿ ವಿಕ್ಟ್ರಿ ತೋರಿಸ್ಬಿಡ್ತಾನೆ ಅಷ್ಟೇ, ಹಾಯ್ ಹೇಳಲ್ಲ. ಸೊ ಬನ್ನಿ ಹೋಗವ, ಇನ್ನು ಹತ್ತತ್ರ ಬಂದ್ರಿ. ಇನ್ನೂ ಬಿಲ್ಡಿಂಗ್ ಕಟ್ತಾನೆ ಇದ್ದಾರೆ, ಇನ್ನೂ ಆಲ್ಟ್ರೇಷನ್ ಆಗ್ತಿದೆ. ಸೊ ಫುಲ್ ಯಾವಾಗಾದ್ರು ಕಟ್ಟಿದಾಗ ಒಂದ್ಸತ ವೀಡಿಯೋ ಮಾಡ್ತೀನಿ. ಸೊ ಸದ್ಯಕ್ಕೆ ಬಟ್ಟೆ ಬೇಕು ಹಬ್ಬಕ್ಕೆ, ತಗೊಂಬರೋಣ ಅಂತ ಹೋಗ್ತಾ ಇದೀವಿ. ಸೊ ಬಿಲ್ಡಿಂಗ್ ನೋಡ್ಬೋದು ಯಾವ ರೀತಿ ಇದೆ ಅಂತ. ನಮ್ಮ ಕೊಳ್ಳೇಗಾಲದಲ್ಲೇ ದೊಡ್ಡ ಅಂಗಡಿ ಅಂತಲೇ ಅನ್ಬೋದು. ಸಖತ್ತಾಗಿದೆ ಮಾತ್ರ. ನೋಡಿ ಗಾಯ್ಸ್, ಸಖತ್ತಾಗಿದೆ ಅಂಗಡಿ, ಸಖತ್ತಾಗಿದೆ ಮಾತ್ರ ಅಂಗಡಿ. ಸೊ ಬಂದ ಕೂಡಲೇ ಗಣೇಶ. ಎಷ್ಟೊಂದು ಜನ ಇದ್ದಾರೆ ನೋಡ್ಬೋದು. ಅಂಗಡಿ ಮಾತ್ರ ಚಿಂದಿ ಗಾಯ್ಸ್, ಯಾವ ಅಂಗಡಿನೂ ಮಿಸ್ಸಕ್ಕಾಗಲ್ಲ, ಅಷ್ಟು ಸಖತ್ತಾಗಿದೆ. ಬೆಂಗಳೂರು ಮೈಸೂರು ಇದೆಯಲ್ಲ ಗಾಯ್ಸ್, ಆ ಥರ ಫೀಲ್ ಕೊಡ್ತಾ ಇದೆ ನಮಗೆ. ಸಖತ್ ಅಂದರೆ ಸಖತ್. ಮಂಚಮ್ ಹೆಂಗೈತೆ? ಸೂಪರ್ ಆಗೈತೆ. ಅವಳೆ ಮೈಸೂರು ಬೆಂಗಳೂರು ಫೀಲ್ ಕೊಡ್ತಿಲ್ವಾ? ಮದ್ವೆಗೆ ಮಾತ್ರ ಒಳ್ಳೆ ಶಾಪಿಂಗೇ ಮಾಡ್ಬೋದು. ಇಲ್ಲಿ ನೋಡಿ ಗಾಯ್ಸ್, ಸಖತ್ತಾಗಿದೆ ಗೊಂಬೆಗಳಾಗಿರೋ ಬಟ್ಟೆ ಎಲ್ಲನೂ. ಗಾಯ್ಸ್, ಈ ಶರ್ಟ್ ಎತ್ತಿದ್ದಾರೆ, ನೋಡೋಣ ಇರಿ. ಚೆನ್ನಾಗಿ ಕಾಣುತ್ತೆ ಒಟ್ಟಲ್ಲಿ, ನೋಡೋಣ ಅವ್ನಿಗೆ ಇಷ್ಟ ಆಗುತ್ತೆ ಏನೋ ಅಂತ. ಗೈಸ್, ಅಲ್ಲಿ ರೆಡ್ ಮತ್ತು ಪಿಂಕು ಕಾಣ್ತಿದೆಯಲ್ಲ ಫ್ರಾಕು, ಸಖತ್ತಾಗಿದೆ ಮಾತ್ರ. ಗೈಸ್, ಹಾಗೆ ಅಪೋಲೋಗೆ ಬಂದ್ರಿ. ಸೊ ಇಲ್ಲಿ ಎಲ್ಲ ಆಫರ್ ಬಿಟ್ಟಿದ್ದಾರೆ, ಇಲ್ಲವೇ ಏನು ಬೇಕೆಲ್ಲ ತಗೋಬೋದು, ಒಳ್ಳೆ ಆಫರ್ ಇದೆ. ಗೈಸ್, ಎಲ್ಲ ಮುಗೀತು. Last final touch juice ಕುಡ್ಕೊಂಡು ಇವಾಗ ಮನೆಗೆ ಹೋಗ್ತಾ ಇರೋದೆ. So juice is ready.